ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಿಮಗೆ ಇದೇನು ಹೊಸ ಸುದ್ದಿ ಅಲ್ಲ, ಹಳಸಲು. ಕೋಲಾರ ಚುನಾವಣೆ ರ್ಯಾಲಿಯಲ್ಲಿ ಮೋದಿ ನಿಂದಿಸುವ ಭರದಲ್ಲಿ ರಾಹುಲ್ ಗಾಂಧಿ ಮೋದಿ ಹೆಸರಿನವರೆಲ್ಲ ಚೋರಂದರು. ನಂತರ ಆ ಪ್ರಕರಣ ಕಟಕಟೆ ಮೆಟ್ಟಲೇರಿತು. ಎರಡು ವರ್ಷ ಶಿಕ್ಷೆಯಾಗಿ ಸಂಸತ್ ಸ್ಥಾನಕ್ಕೂ ಕೊಕ್ಕೆ ಬಿತ್ತು. ಆದರೆ ಸುಪ್ರೀಂ ಕೋರ್ಟ್ ತಡೆ ನೀಡಿ ರಾಹುಲ್ ಗಾಂಧಿಗೆ ಆಕ್ಸಿಜನ್ ಕೊಟ್ಟಿದ್ದು ನಿಮಗೆ ಗೊತ್ತಿಲ್ಲದೇನಲ್ಲ, ಅದು ಹಳೆ ವಿಷಯ. ಇನ್ನು ಸೋನಿಯಾ ಗಾಂಧಿ ಖೂನ್ ಕಾ ಸೌದಾಗಾರ್ ಅಂದರೆ, ಮಲ್ಲಿಕಾರ್ಜುನ ಅಜ್ಜಯ್ಯ ರಾವಣ ಹಾವಂದರೆ, ನಿರುದ್ಯೋಗಿ ಮಣಿಶಂಕರ್ ಅಯ್ಯರ್ ಮೋದಿ ಕಾಂಗ್ರೆಸ್ ಕಚೇರಿಗೆ ಚಾ ಸಪ್ಲೈ ಮಾಡಲಿ, ಚಾ ಮಾರೋನು ಪಿ ಎಂ ಆಗೋದ ಕಾಂಗಿ ಕುಹಕ ಬೇರೆ. ಯಾರೆಲ್ಲ ಮೋದಿ ನಿಂದಿಸಿದರೋ ಅವರೆಲ್ಲರೂ ಈಗ ಅಸ್ತಿತ್ವದ ಪ್ರಶ್ನೆ. ಮೋದಿ ಎತ್ತರಕ್ಕೆ ಬೆಳೆದು ನಿಂತರು. ಆದರೂ ಅರ್ಥ ಆಗದ ಕಾಂಗಿಗಳು ಮತ್ತೆ ಮತ್ತೆ ಮೋದಿ ಕಿಚಾಯಿಸೋದು ಬಿಟ್ಟಿಲ್ಲ. ಮೋದಿ ಖಬರ್ ಖೋಲೆಂಗೆ ಅಂದರು ಕೊಲ್ಲುವರೆಗೆ ದ್ವೇಷ. ಇನ್ನು ಮೋದಿ ದ್ವೇಷಿಸುವ ಭರದಲ್ಲಿ ದೇಶಕ್ಕೆ ಅವಮಾನಿಸಿದರು. ಪಾಕ್ ವಿರುದ್ಧ ಆಪರೇಷನ್ ಸಿಂಧೂರ್ ಸೋತಿತ್ತು ಭಾರತ ಅಂತ ನನ್ನಂಥ ಆರ್ಡಿನರಿ ಮನುಷ್ಯ ಹೇಳಿದರೆ ಅಜ್ಞಾನಿ ಅಂತ ಬಿಟ್ಟಾಕ್ಬಿಡ್ಬೋದಿತ್ತು, ಸುಮ್ಮನೆ ಇರ್ಬೋದಿತ್ತೋ ಏನೋ. ಆದರೆ ಕೇಂದ್ರದಲ್ಲಿ ಸಚಿವರಾಗಿ ಮಹಾರಾಷ್ಟ್ರ ಸಿ ಎಂ ಆಗಿ ಜವಾಬ್ದಾರಿ ಸ್ಥಾನ ನಿರ್ವಹಿಸಿದ ಚೌಹಾಣ್ ಹೇಳ್ತಾರೆ ಅಂದರೆ ಅಧಿಕಾರ ಇಲ್ಲದ ಕಾಂಗ್ರೆಸ್ ಎಷ್ಟು ಹತಾಶವಾಗಿದೆ ಅಲ್ವಾ? ಇನ್ನು ಮುಂದೆ ಮಾತು ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ವಾಕ್ ಸ್ವಾತಂತ್ರ್ಯ ಅಂತ ಬೇಕಾ ಬಿಟ್ಟಿ ಮಾತನಾಡೋಕೆ ಮುನ್ನೆ ಸ್ವಲ್ಪ ಎಚ್ಚರ ವಹಿಸಬೇಕು. ಎಚ್ಚರ ತಪ್ಪಿದರೆ ಕಾನೂನು ಕುಣಿಕೆ ಬಿಗಿಯುತ್ತೆ. ಇದು ಬಿಹಾರ ಚುನಾವಣಾ ಸಭೆಯಲ್ಲಿ ಮೋದಿ ತಾಯಿನ ಕಾಂಗಿ ಲೀಡರ್ ನಿಂದಿಸಿದರು. ವಾಕ್ ಸ್ವಾತಂತ್ರ್ಯ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡಿದವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನಿರಾಕರಿಸಿದೆ. ಅದೇ ಹೇಳ್ತಾರಲ್ಲ, ಪರ ನಿಂದೆ ಕುಲಕ್ಕೆ ಕೇಡು, ಕರ್ಮ ರಿಟರ್ನ್ ಅಂದರೆ ಇದೇ ಇರಬೇಕಲ್ವ? ಹಾಗಾದರೆ ಅದೇನು ಪ್ರಕರಣ? ಸುಪ್ರೀಂ ಕೋರ್ಟ್ ಹೇಳಿದ್ದೇನು? ಯಾರೆಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ನಿಂದಿಸಿದರು, ಏನೆಲ್ಲ ಬಡಬಡಾಯಿಸಿದರು? ಮತ್ತೇಕೆ ತಡ, ನೋಡ್ಕೊಂಡು ಬರೋಣ ಬನ್ನಿ.
ಮೊದಲು ಅದೇನು ಘಟನೆ ಅಂತ ಸ್ವಲ್ಪ ವಿವರಿಸ್ಬಿಡ್ತೀನಿ. ಬಿಹಾರ ವಿಧಾನಸಭಾ ಚುನಾವಣೆ ಸಮಯ ಕಾಂಗ್ರೆಸ್ ಘಟಕ ಹೀರಾಬೆನ್ ಮತ್ತು ಮೋದಿಯವರ ಎ ಐ ವಿಡಿಯೋ ಮಾಡಿ ಸಾಮಾಜಿಕ ಜಾಲದಲ್ಲಿ ವೈರಲ್ ಮಾಡಿದರು. ಮೋದಿ ಮತ್ತು ಅವರ ತಾಯಿ ಅವಮಾನಿಸಿದ ವಿಡಿಯೋ ವಿರುದ್ಧ ವಿವೇಕಾನಂದ ಸಿಂಗ್ ಎಂಬುವರು ಪಾಟ್ನಾ ಹೈಕೋರ್ಟ್ನಲ್ಲಿ ದೂರು ನೀಡಿದರು. ಪಾಟ್ನಾ ಹೈಕೋರ್ಟ್ ವಿಡಿಯೋ ಮಾನಹಾನಿಕರ ಎಂದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ವಿಡಿಯೋ ತೆಗೆದುಹಾಕುವಂತೆ ಕಾಂಗ್ರೆಸ್ ಪಕ್ಷಕ್ಕೆ ಸೂಚನೆ ನೀಡಿತ್ತು. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವೋಟರ್ ಅಧಿಕಾರ ಯಾತ್ರೆ ಸಂದರ್ಭ ಬಿಹಾರ ದುರ್ಗಾಂಬದಲ್ಲಿ ಮೊಹಮ್ಮದ್ ರಿಜ್ವಿ ಎನ್ನುವ ಅವಿವೇಕಿ ಪ್ರಧಾನಿ ಮೋದಿ ಮತ್ತು ತಾಯಿ ವಿರುದ್ಧ ಅತ್ಯಂತ ಅವಹೇಳನಕಾರಿ ಪದ ಬಳಸಿದ್ದ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರ ಚಾಯ್ವಾಲ, ಎರಡು ಸಾವಿರದ ಹದಿನೇಳರಲ್ಲಿ ನೀಚ ಇನ್ಸಾನ್ ಎಂದು ನಿಂದಿಸಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ವೇಳೆ ಚೌಕಿದಾರ್ ಚೋರ್ ಹೈ ಅಂದರೆ ವಿರೋಧ ಪಕ್ಷದ ವಿವಿಧ ನಾಯಕರು ಮೋದಿ ಸೇಡು ತೀರಿಸಿಕೊಳ್ಳುವ ರಾಜಕಾರಣಿ, ಸರ್ವಾಧಿಕಾರಿ ಮತ್ತು ಗುಜರಾತ್ ಹತ್ಯಾಕಾಂಡದ ರೂವಾರಿ ಹೀಗೆ ಏನೇನೋ ಟೀಕಿಸಿದ್ದಲ್ಲದೆ ಪ್ರಧಾನಿ ಮೋದಿ ಇಂಡಿ ಕೂಟವನ್ನು ಶಾಹಿ ಪರಿವಾರ, ಬಡವರ, ಹಿಂದುಳಿದ ವರ್ಗದವರ ಗೌರವಿಸುವುದಿಲ್ಲ ಎಂದು ಹಲವಾರು ಬಾರಿ ಸಾರ್ವಜನಿಕರಲ್ಲಿ ಗುಡುಗಿದ್ದು ಇದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ತಾಯಿಯನ್ನು ಗುರಿಯಾಗಿಸಿಕೊಂಡು ಅವಮಾನಕಾರಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡಿದ ವ್ಯಕ್ತಿಯ ವಿರುದ್ಧ ಸ್ಥಳೀಯ ಕ್ರಿಮಿನಲ್ ದೂರು ದಾಖಲಿಸಲಾಗಿತ್ತು. ಆ ಪ್ರಕರಣದಲ್ಲಿ ಆರೋಪಿ ಮುಂಗಡ ಜಾಮೀನಿಗಾಗಿ ಹೈಕೋರ್ಟ್ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ. ಸುಪ್ರೀಂ ಕೋರ್ಟ್ ಏನು ಮಾಡ್ತು ಅಂದರೆ ಆರೋಪಿ ಹೆಸರನ್ನು ಕೇಂದ್ರವಾಗಿ ಇಟ್ಟುಕೊಳ್ಳದೆ ವಿಚಾರಣೆ ನಡೆಸಲಿಲ್ಲ. ಇಂತಹ ಭಾಷೆ ವಾಕ್ ಸ್ವಾತಂತ್ರ್ಯ ಅಂತ ರಕ್ಷಿಸಬಹುದಾ? ಸುಪ್ರೀಂ ಕೋರ್ಟ್ ಹೇಳಿದ್ದು ಇಷ್ಟು, ಇಲ್ಲ, ಮುಂಗಡ ಜಾಮೀನು ಕೊಡೋಕ್ಕೆ ಅವಶ್ಯಕತೆ ಇಲ್ಲ. ಈ ತೀರ್ಪು ಒಬ್ಬ ವ್ಯಕ್ತಿಗಿಂತಲೂ ದೊಡ್ಡ ವಿಷಯ. Free Speech ಗಡಿ ಎಲ್ಲಿ ಅಂತ ಹೇಳಿದರೆ, ಸರಳವಾಗಿ ಹೇಳಿದರೆ ವ್ಯಕ್ತಿ ಮುಖ್ಯವಲ್ಲ, ವರ್ತನೆ ಮುಖ್ಯ. ಮಾತಿನ ಸ್ವಾತಂತ್ರ್ಯ ದುರುಪಯೋಗ ಆಗಬಾರ್ದು ಅಂತ ಕೋರ್ಟ್ ರಕ್ಷಣೆ ಕೊಡಲ್ಲ, ಹಾಗೆ ಮಾಡಿದ ಸಹಿತ ಹೇಳಿದೆ. ಪ್ರಧಾನಿ ನರೇಂದ್ರ ಮೋದಿ ತಾಯಿ ಗುರಿಯಾಗಿಸಿ ಬಿಹಾರ ಚುನಾವಣೆ ಸಂದರ್ಭ ಅವಮಾನಕಾರಿ ಸೋಷಿಯಲ್ ಮೀಡಿಯಾ ಪೋಸ್ಟು ಕಾಂಗಿ ಗುಲಾಮರು ಹಾಕಿತ್ತು. ಸುಪ್ರೀಂ ಕೋರ್ಟ್ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹೆಸರಿನಲ್ಲಿ ದುರುಪಯೋಗ, ದೌರ್ಜನ್ಯಕ್ಕೆ ಸಂವಿಧಾನ ರಕ್ಷಣೆ ಕೊಡಲ್ಲ. ಇಂತಹ ದುರ್ವರ್ತನೆಗೆ ನ್ಯಾಯಾಲಯದಿಂದ ವಿನಾಯಿತಿ ನಿರೀಕ್ಷಿಸಲು ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಒಂದು ಮೂಲಭೂತ ಸಂವಿಧಾನಾತ್ಮಕ ತತ್ವ ಪುನರ್ದೃಢಪಡಿಸ್ತಾ ಇದೆ. ಸ್ವಾತಂತ್ರ್ಯಕ್ಕೆ ಯುಕ್ತಿಯುಕ್ತ ನಿರ್ಬಂಧ ಇದೆ. ಕಾನೂನು ಅಥವಾ ನೈತಿಕ ಗಡಿ ಮೀರಿದ ಅಭಿವ್ಯಕ್ತಿಗೆ ಕಾನೂನು ಪರಿಣಾಮ ನಿಶ್ಚಿತ. ನ್ಯಾಯಾಲಯ ಸ್ಪಷ್ಟ ಸಂದೇಶ ನೀಡಿದೆ, ಅಭಿವ್ಯಕ್ತಿ ಹಕ್ಕು ಇದೆ, ಆದರೆ ಅವಮಾನಿಸೋಕಲ್ಲ ಅಂತ ಕೋರ್ಟ್ ಸ್ಪಷ್ಟಪಡಿಸಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಸೀಮಿತವಲ್ಲ ಎಂದು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ಅಂದರೆ ಮುಂದೆ ಅವಮಾನಕಾರಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾತುಗಳ ಪ್ರಕರಣದಲ್ಲಿ ಆರೋಪಿಗೆ ಜಾಮೀನು ಸಿಗೋಲ್ಲ ಅಂತಾಯಿತು.
ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ದುರುಪಯೋಗಕ್ಕೆ ಸಂವಿಧಾನ ರಕ್ಷಣೆ ಕೊಡೋದಿಲ್ಲ. ಸ್ವಾತಂತ್ರ್ಯಕ್ಕೂ ಒಂದು ಮಿತಿ ಇದೆ. ಕಾನೂನು ಹಾಗೂ ನೈತಿಕ ಗಡಿ ಮೀರಿದರೆ ಪರಿಣಾಮ ತಪ್ಪೋದಿಲ್ಲ ಎಂದಿದೆ. ಇದು ಸುಪ್ರೀಂ ಕೋರ್ಟ್ ನೀಡಿರುವ ಸ್ಪಷ್ಟ ಎಚ್ಚರಿಕೆ. ಆದರೆ ಮೋದಿ ನಿಂದನೆ ಇನ್ನು ಮುಂದೆ ಕಂಟ್ರೋಲ್ ಆಗುತ್ತಾ? ಬಾಯಿಗೆ ಬಂದ ಹಾಗೆ ಒದರೋದು ತಪ್ಪಿ ಸಭ್ಯತೆ ಏನಾದರೂ ತೆರೆದುಕೊಳ್ಳುತ್ತಾ? ಅಯ್ಯೋ, ಸಭ್ಯತೆ ಅಂದರೆ ಏನು ಅನ್ನೋದೇ ಮೊದಲು ನಮ್ಮ ರಾಜಕಾರಣಿಗಳಿಗೆ, ಅವರ ಫಾಲೋವರ್ಸ್ಗೆ ಅರ್ಥ ಆಗಬೇಕಲ್ವಾ? ನಾಯಕರು ಮೋದಿ ಬೈತಾರೆ ಅಂತ ಸಗಣಿ ಹುಳುಗಳು ಅರ್ಚೋದಕ್ಕೆ ಶುರು ಮಾಡ್ತವೆ. ತಾ ಕಳ್ಳ ಪರ ನಂಬ ಅಂತಾರಲ್ಲ ಹಾಗೆ ಹೀನ ಸಂಸ್ಕೃತಿ ಇರೋರಿಗೆ ತಮ್ಮಂತೆ ಉಳಿದವರು ಅಂದ್ಕೊಬಿಡ್ತಾರೆ. ನಾಯಕರು ಏನು ಹೇಳ್ತಾರೋ ಅವರಿಗೆ ಏನು ಖುಷಿ ಕೊಡುತ್ತೋ ಅದನ್ನೇ ಮಾಡ್ತಾರೆ. ಯಕಶ್ಚಿತ್ ಗ್ರಾಮ ಪಂಚಾಯತ್ ಚುನಾವಣೆ ಪಕ್ಷದ ಐಡೆಂಟಿಟಿ ಇಲ್ಲ, ಆದರೆ ಗೆಲ್ಲೋದಕ್ಕೆ ಮೋದಿ ಬೈತಾನೆ, ಅಚ್ಚರಿ ಆಗಲ್ವಾ? ವಿರೋಧ ಪಕ್ಷದ ನಾಯಕರು ಮೋದಿ ಹಾಗೂ ದೇಶದ ವಿರುದ್ಧ ಅದೆಷ್ಟು ಅವಮಾನಕಾರಿ ಹೇಳಿಕೆ ನೋಡಿದರೆ ಅಸಹ್ಯ ಆಗುತ್ತೆ ರೀ. ಇವರು ದೇಶದವರ ಪರದೇಶಗಳ ಅರ್ಥ ಆಗೋದಿಲ್ಲ. ಕೋಲಾರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಮೋದಿ ಹೆಸರಿನವರು ಕಳ್ಳ ಎಂದರೆ ಎ I C C ಅಧ್ಯಕ್ಷ ರಬ್ಬರ್ ಸ್ಟಾಂಪ್ ಅಜ್ಜಯ್ಯ ರಾವಣ ಸರ್ಪ ನಕ್ಕಿದರೆ ನಕ್ಕಿದರೆ ನಂಜರಿ ಸತ್ತೋಗ್ತಾರೆ ಅಂದರೆ Maharashtra ex C M Chavan Sindoor Bharat ಸೋಲು ಅಂದರು. ಸೋನಿಯಾ ಕೂನ್ಕ ಸೌದಾಗರ್ ಮೋದಿ ಚೋರ್ ಚಾ ವ್ಯಾಪಾರಿ ಎಂದು ನಿರುದ್ಯೋಗಿ ಅಯ್ಯರ್ ಸ್ಥಿತಿ ನೋಡಿದರೆ ಮೋದಿ ಚೋರ್ ಚಾ ವ್ಯಾಪಾರಿ ಎಂದ ನಿರುದ್ಯೋಗಿ ಅಯ್ಯರ್ ಸ್ಥಿತಿ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ ರೀ. ಅವರಿಗೆ ಕಾಂಗ್ರೆಸ್ ಕಚೇರಿ ಬಾಗಿಲು ಬಂದು ಲೀಡರ್ ನನ್ನ ಮಾತನಾಡಿಸಲಿಲ್ಲ, ಭೇಟಿ ಮಾಡೋಕ್ಕೂ ಆಗ್ತಾ ಇಲ್ಲ ಅಂತ ಒಂದೇ ಸಮನೆ ಗೇಳಿರ್ತಿದ್ದಾರೆ. ಮಾಡಿದ್ದುಣ್ಣೋ ಮಾರಾಯ ಅನ್ನೋದು ಇದಕ್ಕೆ. ಇದೇ ಮಣಿಶಂಕರ್ ಅಯ್ಯರ್ ಮೋದಿ ಕೆಳಗಿಳಿಸೋಕೆ ಪಾಕ್ನಲ್ಲಿ ಕೂತು ಪಾಕ್ ಸಹಾಯ ಕೇಳಿದ್ದ. ಇದಕ್ಕಿಂತ ದೊಡ್ಡ ಅಪಸವ್ಯ ಮತ್ತೊಂದು ಉಂಟ? ಅಲ್ಲ ಮಾರ್ರೆ, ರಾಹುಲ್ ಮೋದಿ ಹೆಸರಿನವರು ಕಳ್ಳರು ಅನ್ನೋದು, ಚೌಹಾಣ್ ಸಿಂಧೂರ್ ಭಾರತದ ಸೋಲು ಎನ್ನೋದು, ಸೋನಿಯಾ ಕೂನ್ಕ ಸೌದಾಗಾರ್ ಎನ್ನೋದು, ಮೋದಿ ಚೋರ್ ಚಾ ವ್ಯಾಪಾರಿ ಕಾಂಗ್ರೆಸ್ ಕಚೇರಿಯಲ್ಲಿ ಚಾ ಸಪ್ಲೈ ಮಾಡಲಿ ಅನ್ನೋ ಹೇಳಿಕೆ, ಇವೆಲ್ಲ ನಾವು ಎಷ್ಟು ವರ್ಷ ವಾಕ್ ಸ್ವಾತಂತ್ರ್ಯದ ಹೇಳಿ ಹೇಳಿ ಕೇಳಿಸಿಕೊಂಡಾಯಿತು. ಆದರೆ ಪ್ರಶ್ನೆ ಏನು ಅಂದರೆ, ವಾಕ್ ಸ್ವಾತಂತ್ರ್ಯ ಅಂದರೆ ಬಾಯಿಗೆ ಬಂದ ಹಾಗೆ ಮಾತನಾಡೋದು, ಮತ್ತೊಬ್ಬರ ತೇಜವಧೆ ಮಾಡಬಹುದಾ ಅಲ್ಲ ಅಂತ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಕ್ಕಿದೆ, ಅದರ ಅವಮಾನ ಮಾಡಲು, ವ್ಯಕ್ತಿಗತ ದಾಳಿ ಮಾಡಲು, ಸಮಾಜದಲ್ಲಿ ವಿಷಬೀಜ ಬಿತ್ತಲು ಅಲ್ಲ. ರಾಜಕೀಯ ಟೀಕೆ ಬೇರೆ, ವೈಯಕ್ತಿಕ ಅವಮಾನ ಬೇರೆ. ಇದು ವ್ಯತ್ಯಾಸ ನ್ಯಾಯಾಲಯ ಮತ್ತೊಮ್ಮೆ ಸಂವಿಧಾನದ ರೇಖೆ ಎಳೆದಿದೆ. ಹೀಗಾದರೆ ಇದು ಒಳ್ಳೆಯದೇ ಅಲ್ವಾ? ಮಾತಿನ ಸ್ವಾತಂತ್ರ್ಯ ಉಳಿಯಬೇಕು, ಆದರೆ ಮಾತಿನ ಹೊಣೆಗಾರಿಕೆಯಿಂದ ಇಲ್ಲದಿದ್ದರೆ ಪ್ರಜಾಪ್ರಭುತ್ವ ಮಾತಿನಿಂದ ಅಲ್ಲ, ಗದ್ದಲದಿಂದಲೇ ಮುಳುಗಿ ಹೋಗುತ್ತೆ ರೀ. ವಾಕ್ ಸ್ವಾತಂತ್ರ್ಯ ಅಂದರೆ ಹೇಳೋದಕ್ಕೆ ಹಕ್ಕು, ಹೇಗೆ ಬೇಕಾದರೂ ಹೇಳೋದಕ್ಕೆ ಲೈಸೆನ್ಸ್ ಇಲ್ಲ. ಇದನ್ನೇ ನ್ಯಾಯಾಲಯ ಹೇಳಿದೆ. ವಾಕ್ ಸ್ವಾತಂತ್ರ್ಯಕ್ಕೆ ಮಿತಿ ಇದೆಯಾ? ಮೋದಿ ಟೀಕೆ ಸುಪ್ರೀಂ ಕೋರ್ಟ್ ಸ್ಪಷ್ಟ ಸಂದೇಶ. ಸುಪ್ರೀಂ ಕೋರ್ಟ್ ಸ್ಪಷ್ಟ ಗಡಿ ಎಳೆದು ತೋರಿಸಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಸೀಮಿತವಲ್ಲ. ರಾಜಕೀಯ ಟೀಕೆ ಹೆಸರಿನಲ್ಲಿ ವೈಯಕ್ತಿಕ ಅವಮಾನ, ದ್ವೇಷ ಭಾಷಣ ಅಥವಾ ದುರುಪಯೋಗಕ್ಕೆ ಸಂವಿಧಾನ ರಕ್ಷಣೆ ಇಲ್ಲ. ವಾಕ್ ಸ್ವಾತಂತ್ರ್ಯದ ಕಾನೂನು ಮಿತಿ ರಾಜಕೀಯ ಟೀಕೆ, ವೈಯಕ್ತಿಕ ದಾಳಿ. ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿರುವ ಸಂದೇಶ ಇದು. ಆ, ಗೆಳೆಯರೇ, ನೀವೇನಂತೀರ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ, ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.